ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರಗೆ ಉಳಿಬೇಕದು. ಇದಕ್ಕೆ ಬೃಹತ್ಪ್ರಸ್ಥ ನಗರ ಅಂತ ಹೆಸರು, ಚಿಕ್ಕಬಳ್ಳಾಪುರಕ್ಕೆ ಅಣುಪ್ರಸ್ಥ ನಗರ ಅಂತ ಹೆಸರು. ಕರ್ನಾಟಕದ ಮ್ಯಾಂಚೆಸ್ಟರ್ ದೊಡ್ಡಬಳ್ಳಾಪುರ ಅಂತ ದೊಡ್ಡಬಳ್ಳಾಪುರದಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಭಾಗ್ಯಶಾಲಿಗಳು. ಹಿಂದೆ ಇದ್ರಲ್ಲ ಒರಿಜಿನಲ್ ಜನಗಳು, ಅವರು ಬಂದರೆ ಭಾಳ ಚೆನ್ನಾಗಿರ್ತದೆ. ಯಾರಿಗೆ ಸ್ವಾಮಿ ಮರೆತು ಹೋಗುತ್ತೆ ಕಾಡ್ನೂರು ಚಿಕ್ಕಣ್ಣವ್ರ ಹೆಸರು, ಯಾರಿಗೆ ಸ್ವಾಮಿ ಮರೆತು ಹೋಗುತ್ತೆ ಕೊಂಗಾಡಿಯಪ್ಪನವ್ರ ಹೆಸರು, ಕಾಕಣ್ಣವ್ರ ಹೆಸರು, ಸಿದ್ಲಿಂಗಯ್ಯನವರು, ಮುಗುವಾಳಪ್ಪನವರು, ಹೀಗೆ ಹಳೆ ತಲೆಗಳು ನಿಜಕ್ಕೂ ಜಿನವೀನ್ ಒಳ್ಳೆಯ ಪಾಲಿಸಿ ಇದ್ದಂಥ ಜನ. ದೊಡ್ಡಬಳ್ಳಾಪುರಕ್ಕೆ ಒಂದು ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಅದನ್ನು ತಂದವರೇ ಕೊಂಗಾಡಿಯಪ್ಪನವರು. ಏನು ಸ್ವಾಮಿ ಇಷ್ಟೊಂದು ಮಗ್ಗ ಹಾಕೊಂಡಿದೆ ಅಂದರೆ ಮಗ್ಗ ಸೌಂಡ್ ಕೇಳಿಸ್ದೇ ಇದ್ರೆ ನಾವು ನಿದ್ದೆ ಬರಲ್ಲ ಅಂತ ಹೇಳೋರು. ಆ ಕ್ವಾಲಿಟಿಗೆ ಹೆಸರುವಾಸಿಯಾಗಿದ್ದಂತಹ ದೊಡ್ಡಬಳ್ಳಾಪುರ, ಆಹಾ, ಯಾರಿಗೆ ಸ್ವಾಮಿ ಮರ್ತೋಗುತ್ತೆ ಕೊಂಗಾಡಿಯಪ್ಪನವ್ರ ಹೆಸರು, ಕಾಕಣ್ಣವ್ರ ಹೆಸರು, ಯಾರಿಗೆ ಸ್ವಾಮಿ ಮರ್ತೋಗುತ್ತೆ ಅದ್ದೆಕೊಪ್ಪ ಸುಬ್ರಾಯಪ್ಪನವ್ರ ಹೆಸರು, ಯಾರಿಗೆ ಸ್ವಾಮಿ ಮರ್ತೋಗುತ್ತೆ ಕಾಡ್ನೂರು ಚಿಕ್ಕಣ್ಣವ್ರ ಹೆಸರು. ಡಿ.ವಿ. ಗುಂಡಪ್ಪನವರು ನಮ್ಮ ಗುರುಗಳ ಗುರುಗಳು, ಎ.ಎಸ್. ಚಿಕ್ಕ ನಂಜುಂಡಯ್ಯನವರು ತಂದೆಯವರು ಅದ್ದೆಕೊಪ್ಪ ಸುಬ್ರಾಯಪ್ಪನವರು ಅಂತ ಹೇಳಿ ಇವರು ಬರೆದಂಥ ಹಸ್ತಾಕ್ಷರವನ್ನು ಎರಡು ಕಣ್ಣಿಂದ ಒತ್ಕೊಂಡ್ರಂತೆ DVG ಅವರು. ಎಷ್ಟು ಸುಂದರವಾಗಿ ಹ್ಯಾಂಡ್ ರೈಟಿಂಗ್ ಬರೀತೆಪ್ಪ ನೀನು ಅಂತ ಹೇಳಿ. ಇರಲಿ, ಇವಾಗ ಏನು ಮುಂದುವರೆದಿರ್ತಕ್ಕಂಥ ಬಿಲ್ಡಿಂಗ್ಗಳಿದಾವೆ ಅವು ಇರಲಿ, ಎಲ್ಲ ಇರಲಿ, ಆದರೆ ಆ ಒರಿಜಿನಲ್ ಜನಗಳಿದ್ರಲ್ಲ, ಯಾರು ಹಿಂದೆ ಇದ್ರಲ್ಲ ಒರಿಜಿನಲ್ ಜನಗಳು, ಅವರು ಬಂದರೆ ಭಾಳ ಚೆನ್ನಾಗಿರ್ತದೆ. ಇದೊಂದು ವಿಶೇಷ ಏನು ಅಂದರೆ, ದೊಡ್ಡಬಳ್ಳಾಪುರದಲ್ಲಿ ಇರ್ತಕ್ಕಂಥ ಜನಕ್ಕೆ ಆಗಿನ ಕಾಲಕ್ಕೆ ಎಲ್ಲರೂ ಈ ಟೆಕ್ಸ್ ಮಗ್ಗಗಳಂತೆ, ಮೈಸೂರು ಮಗ್ಗಗಳು ಅವು ಇವು ಇರೋವು. ಏನು ಸ್ವಾಮಿ ಇಷ್ಟೊಂದು ಮಗ್ಗ ಹಾಕೊಂಡಿದೆ ಅಂದರೆ ಮಗ್ಗ ಸೌಂಡ್ ಕೇಳಿಸ್ದೇ ಇದ್ರೆ ನಾವು ನಿದ್ದೆ ಬರಲ್ಲ ಅಂತ ಹೇಳೋರು. ಮಗ್ಗ ಸೌಂಡ್ ಕೇಳಿಸ್ದೇ ಇದ್ರೆ ನಿದ್ದೆ ಬರಲ್ಲ ಅಂದರೆ ಎಷ್ಟು ಕರ್ತವ್ಯಪರರು, ಏನದು ಅದ್ಭುತ. ನನಗೆ ಆ ಬಾಲ್ಯದ ದಿನಗಳಲ್ಲಿ ನಾನು ಓದ್ತಾ ಇದ್ದಾಗ ಗುರುದೇವರು ನನ್ನ ಸಹಪಾಠಿಗಳಾಗಿ ಹೈಸ್ಕೂಲೆಲ್ಲ ವಿದ್ಯಾಭ್ಯಾಸ ಮಾಡೋ ಕಾಲಕ್ಕೆ ಇದ್ದಂಥ ಒಂದು ಜನ, ಆ ನಡವಳಿಕೆ, ಆ ರೀತಿ, ಆ ನೀತಿ, ಆ ಉಡುಪು, ಆ ಒಂದು ಭಾಷೆ, ಆ ಒಂದು ಇವತ್ತು ಕೂಡ ಊಟಗಳಾಯ್ತೇನ್ರಿ ಅಂತಾರೆ ದೊಡ್ಡಬಳ್ಳಾಪುರದಲ್ಲಿ. ಊಟ ಆಯಿತು ಅಲ್ಲಲ್ಲ, ಊಟಗಳಾಯ್ತೇನ್ರಿ, ಅದೇನಪ್ಪ ಕತೆ. ಹೀಗೆ ಸಮೃದ್ಧತೆಯನ್ನು ಸಾರಿದಂಥ ದೊಡ್ಡಬಳ್ಳಾಪುರ. ಅಂಥ ದೊಡ್ಡಬಳ್ಳಾಪುರದಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಭಾಗ್ಯಶಾಲಿಗಳು. ಇಂದಿನ ಜನಾಂಗ ಇಂದಿನ ಜನಾಂಗ ಹಿಂದಿನ ಜನಾಂಗದ ಆ ಚರಿತ್ರೆಯನ್ನು ಓದ್ಕೊಂಡಾಗ ಗೊತ್ತಾಗುತ್ತೆ ಎಂಥ ಎಷ್ಟು ಕಷ್ಟಪಟ್ಟು ದೊಡ್ಡಬಳ್ಳಾಪುರಕ್ಕೆ ಒಂದು ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಅದನ್ನು ತಂದವರೇ ಕೊಗಾಡೆಪ್ಪನವರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ನಾವು ಸ್ವಾಮಿ ನಾವೆಲ್ಲ ದೇವ ಜನ, ನೇಕಾರಿಕೆ ಇರ್ತಕ್ಕಂಥವ್ರು, ನಮಗೊಂಚೂರು ಕರೆಂಟ್ ಕೊಡಿ ಅಂತ ತಂದವರು. ಹೀಗೆ ಇಲ್ಲಪ್ಪ, ನನಗೆ ತಿಳಿದ ಮಟ್ಟಿಗೆ ಎಲ್ಲರೂ ಒಳ್ಳೆ ಕೆಲಸ ಮಾಡಿದ್ದಾರೆ. ರಾಜಕಾರಣದಲ್ಲಿ ಕೆಲಸ ಮಾಡಿದ್ದಾರೆ ರಾಮೇಗೌಡರು. ಆ ಕಾಲಕ್ಕೆ ಪಾಪ ಎಪ್ಪನೇನೋ ಒಂದಿಷ್ಟೇನೋ ತಿನ್ನೋರು ಹಳ್ಳಿ ಊಟ, ಅದು ಬಿಟ್ಟರೆ ಇದೆಲ್ಲರೂ ಕಾಸುಗಳು ಇಸ್ಕೊಂಡಿದ್ದು ಲಂಚ ತಗೊಂಡಿದ್ದಾರೆ, ಎಲ್ಲೂ ನೋಡಿಲ್ಲ. ಹಾಗೆ ಆಮೇಲೆ ಇವರು ಸಿದ್ಲಿಂಗಯ್ಯನವರು, ಮುಗುವಾಳಪ್ಪನವರು, ಹೀಗೆ ಹಳೆ ತಲೆಗಳು ನಿಜಕ್ಕೂ ಜಿನವೀನ್ ಒಳ್ಳೆಯ ಪಾಲಿಸಿ ಇದ್ದಂಥ ಜನ. ಅಂಥ ಪಾಲಿಸಿ ಇರೋ ಜನ ಈಗ ಉಟ್ಕೊಳ್ಳಿ ಬೀದಿ ಬೀದಿಗೂ ಇನ್ನಷ್ಟು ಸಮೃದ್ಧಿ ಆಗಲಿ. ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರಗೆ ಉಳಿಬೇಕದು. ಇದಕ್ಕೆ ಬೃಹತ್ ಪ್ರಸ್ಥ ನಗರ ಅಂತ ಹೆಸರು, ಚಿಕ್ಕಬಳ್ಳಾಪುರಕ್ಕೆ ಅಡುಪ್ರಸ್ಥ ನಗರ ಅಂತ ಹೆಸರು. ದೊಡ್ಡಬಳ್ಳಾಪುರದ ನಿಜವಾದ ಹೆಸರು ಬೃಹತ್ ಪ್ರಸ್ಥಪುರಿ. ಬೃಹತ್ ಪ್ರಸ್ಥಪುರಿ ಅಂದರೆ ಯಾಕೆ ಇದಕ್ಕೆ ದೊಡ್ಡಬಳ್ಳಾಪುರ ಅಂತ ಹೆಸರು ಬಂತು ಅಂದರೆ, ಇದು ಹಿರಿಯ ಬಲ್ಲಾಳಪುರ. ಹಿರಿಯ ಬಲ್ಲಾಳಪುರವರು ಆಳಿದವರು ಹೊಯ್ಸಳ ಪಾಳೆ ಪಟ್ಟಿರುವ ಒಬ್ಬ ಪಾಳೆಗಾರ. ಆದ್ದರಿಂದ ಇದಕ್ಕೆ ಹಿರಿಯ ಬಳ್ಳಾಪುರ, ಕಿರಿಯ ಬಲ್ಲಾಳ ಚಿಕ್ಕಬಳ್ಳಾಪುರವರು ಆಳಿದರೆ, ಹಿರಿಯ ಬಲ್ಲಾಳ ದೊಡ್ಡಬಳ್ಳಾಪುರವರು ಆಳಿರ್ತಕ್ಕಂಥವ್ರು. ಇಂಥ ಚಾರಿತ್ರಿಕ ಹಿನ್ನೆಲೆಯೂ ಇದೆ, ಸಾಂಸ್ಕೃತಿಕ ಹಿನ್ನೆಲೆ, ರಾಜಕಾರಣದ ಹಿನ್ನೆಲೆ. ಅವತ್ತು ಪಾಲಿಸಿ ಇತ್ತು ಸ್ವಾಮಿ. ಅದೇ ಪಾಲಿಸಿಯನ್ನು ಇವತ್ತು ಇಟ್ಕೊಂಡ್ರೆ ನಾವು ಇವತ್ತೂ ಜಿನವಿದೆ ಕರ್ನಾಟಕ ರಾಜ್ಯದಲ್ಲಿ. ಯಾಕೆಂದರೆ ಇದು ಕರ್ನಾಟಕದ ಮ್ಯಾಂಚೆಸ್ಟರ್ ದೊಡ್ಡಬಳ್ಳಾಪುರ ಅಂತ ನಿಟ್ಟಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿ ಊರು. ಅದೇ ರೀತಿಯಾಗಿ ಹಳೆ ತಲೆಮಾರಿನ ಜನರ ಹೃದಯದಲ್ಲಿದ್ದಂತಹ ಒಂದು ಧನಾತ್ಮಕವಾದ ಚಿಂತನೆಗಳು ಈ ಒಂದು ತಲೆಮಾರಿನ ಜನಕ್ಕೂ ಬರಲಿ. ನಾವೆಲ್ಲ ಚೆನ್ನಾಗಿರೋಣ. ನಮಸ್ಕಾರ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.